ಶ್ರೀ ಎಸ್.ಎಂ. ಕೃಷ್ಣ ಅವರು ಇಲ್ಲಿ ಕೆಬಿ ವಿದ್ಯುತ್ ಸ್ಥಾವರವನ್ನು ಉದ್ಘಾಟನೆ ಮಾಡುವಾಗ ಈ ರಸ್ತೆ ಆಗಿದ್ದು, ಅದರ ನಂತರ ಒಂದು ಸಲ ಕೂಡ ಈ ಡಾಮರ್ ಕಂಡಿಲ್ಲ.
ನಾವೊಮ್ಮೆ JCBಯಲ್ಲಿ ಗುಂಡಿ ತೆಗೆದು ಒಮ್ಮೆ ಪ್ರತಿಭಟನೆ ಮಾಡುವಂತೆಲ್ಲ ಜನ ಒಟ್ಟಿಗೆ ಮಾಡಿದ್ವಿ. ಮತ್ತೆ ನಮ್ಮವರಿಗೆ ಬೇಜಾರಾಗ್ತದೆ ಅಂತ ಹೇಳಿ ನಾವು ಅದನ್ನು ಕೈ ಬಿಟ್ವಿ. ಇನ್ನೊಂದ್ಸಲ ಬರುವ ಹೀಗೆ ಇದು ಮಳೆಗಾಲದಲ್ಲಿ ಹೀಗೆ ಹೋದ್ರೆ ನೆಕ್ಸ್ಟ್ ನಾವು ಡಾಮರನ್ನು JCBಯಲ್ಲಿ ತೆಗೆದು ಮಡ್ ರೋಡಲ್ಲೇ ಮಾಡುದು.
ಇದಕ್ಕಿಂತ
ಮಡ್ ರೋಡ್ ಒಳ್ಳೇದು. ನಮ್ಮ ಆ ಕಡೆ ಎಲ್ಲ ಮೊದಲು ಮಡ್ ರೋಡ್ ಇತ್ತು, ತೊಂದರೆ ಇಲ್ಲ, ಅದರಲ್ಲಿ ಏನು ಇಲ್ಲ. ಇದು ಡಾಮರ್ ಅರ್ಧಂಬರ್ಧ ಸರಿ ಇಲ್ಲದ ಕಾರಣ ಬಿದ್ದು ಜಾಸ್ತಿ ಪೆಟ್ಟಾಗಿರೋರೇ ಇರುವುದಿಲ್ಲ. ಅಲ್ಲಿ ಮೈನ್ ರೋಡಲ್ಲಿ ರಾಜಕಾರಣಿಗಳು ಬರ್ತಾರೆ, ಆದ್ರೆ ಮಂಗಳೂರಿಗೆ ಹೋಗುವಾಗ ಅವರು ಆ ಕಡೆ ಹೋಗ್ತಾರೆ. ಮೈನ್ ರೋಡಲ್ಲಿ, ಈ ರೋಡಲ್ಲಿ ಬರುದಿಲ್ಲ ಅವರು. ಬಂದ್ರೆ ಗೊತ್ತಾಗ್ತದೆ ಅವರಿಗೆ. ಅಂದ್ರೆ ನಾವು ಫೀಲ್ಡ್ಗೆ ಹೋಗುವಾಗ ನಮಗೆ ಮನೆ ಮನೆಯವರು ಮೊನ್ನೆ ಒಬ್ರು ಬೈದಿದ್ದಾರೆ, ಇನ್ನೊಂದು ಬೈದು ಕಳಿಸ್ತಾರೆ ಅಂತ ಹೇಳಿದ್ರು ಇನ್ನೊಮ್ಮೆ ಫೀಲ್ಡ್ಗೆ ಬಂದ್ರೆ. ಹಾಗೆ ನಮಗೆ ಯಾರ ಹತ್ರ ಹೇಳಲಿಕ್ಕೆ ಆಗುದಿಲ್ಲ. ಇದು ಬಿಜೆಪಿ ಸಹ ಹಾಗೆ, ಕಾಂಗ್ರೆಸ್ ಬಂದ್ರೆ ಕಾಂಗ್ರೆಸ್ ಸಹ, ಬಿಜೆಪಿ ಅಂದ್ರೆ ನಮಗೆ ರೋಡ್ ಆದ್ರೆ ಆಯ್ತು, ಯಾರು ಸಹ ಆಗ್ಲಿ ಆಗ್ತದೆ, ನಮ್ಗೆ ತೊಂದರೆ ಇಲ್ಲ.
ಇವಾಗ ನಾವು ಓಟಿಗೆ ಬರುವಾಗ ಅಕ್ಕ ತಂಗಿ ಅಣ್ಣ ತಮ್ಮ ಅಂತೇಳಿ ಎಲ್ಲ ರೀತಿಯಲ್ಲಿ ಮಾತಾಡ್ಕೊಂಡು ಬರ್ತಾರೆ. ಇವಾಗ ಇಲ್ಲಿ ನಾವು ನೋಡಿದ ಪ್ರಕಾರ ಒಂದು 20 ವರ್ಷದಿಂದ ಈ ದಾರಿಯಲ್ಲಿ ಒಂದು ಜಲ್ಲಿ ಕೂಡ ಹಾಕಲಿಲ್ಲ.
ತಾಲೂಕಿನ ಅನೇಕ ಕಡೆ ಈ ರಸ್ತೆ ಗುಂಡಿ ಬಗ್ಗೆ ದೂರುಗಳು ಕೇಳಿ ಬರ್ತಾ ಇದೆ. ಇದೀಗ ನಾನಿರುವಂಥ ರಸ್ತೆ ಗುರುವಾಯನಕೆರೆ ಟು ಮೂಡುಬಿದ್ರೆ ಹೋಗುವಂಥ, ಅಂದರೆ ಕಾರ್ಕಳ ಮತ್ತು ಮೂಡುಬಿದ್ರೆ ಹೋಗುವಂಥ ಮುಖ್ಯ ರಸ್ತೆ ಇದು. ಇದರ ಪಕ್ಕ ಒಂದು KPTCಲ್ಗೆ ಹೋಗುವಂತಹ ರಸ್ತೆ ಇದೆ. ಈ ಕಡೆ MRPL petrol ಬಂಕ್ನ ಅಪೋಸಿಟ್ ಇರುವಂತಹ ರಸ್ತೆ ಇದು. ಆ ರಸ್ತೆ ನೋಡಿದಾಗ ನಿಜಕ್ಕೂ ನಿಮಗೆ ಅಯ್ಯೋ ಅಪ್ಪ ಅಂತ ಅನಿಸುತ್ತೆ. ಯಾಕಂದರೆ ಅಂತಹ ಸ್ಥಿತಿಯಲ್ಲಿ ಈ ಒಂದು ರಸ್ತೆ ಇದೆ. ಅಲ್ಲಿ JCB ನಿಂತಿದೆ, ಬಟ್ ನೀವು JCB ನೋಡಿ ಇದು ರಸ್ತೆ ಕೆಲಸ ಆಗ್ತಾ ಇದೆ ಅನ್ಕೋಬೇಡಿ. ಇಲ್ಲಿ ಏನೀಗ ಮಳೆ ಬಂದಾಗ ನೀರೆಲ್ಲ ಹರಿದು ರಸ್ತೆ ಮೇಲೆ ಹರಿದು ಹೋಗ್ತಾ ಇದೆ. ಹಾಗಾಗಿ ಅಲ್ಲಿ ಒಂದು ಕಣಿ ತೆಗೆಯುವ ಒಂದು ಕೆಲಸವನ್ನ JCBಯಿಂದ ಆಗ್ತಾ ಇದೆ. ಇದು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಆ ಒಂದು ರಸ್ತೆಯಲ್ಲಿ ಹಳ್ಳ ರೀತಿಯಾಗಿ ಗುಂಡಿ ಇದೆ ಅಂತ. ಅದೀಗ ಒಬ್ರು ಬಂದ್ರು ಅಲ್ಲಿ, ಅವ್ರು ಕಾಲಲ್ಲಿ ಕೆಸರಾದ್ರೆ ಅದೇ ನೀರಲ್ಲಿ ಕಾಲು ವಾಶ್ ಮಾಡ್ಕೊಂಡು ಬರುವಂತ ಸಂದರ್ಭ ಕೂಡ ಏರ್ಪಾಡಾಗಿದೆ. ಅಂದ್ರೆ ಕ್ಲೀನ್ ಮಾಡೋಕೆ ಕೂಡ ಒಂದು ವ್ಯವಸ್ಥೆ ಮಾಡಿ ಕೊಟ್ಟಂಗೆ ಆಗಿದೆ. ಅಲ್ಲಲ್ಲಿ ಸ್ವಿಮ್ಮಿಂಗ್ ಪೂಲ್ ರೀತಿಯಾಗಿ ಈ ಹಳ್ಳ ಇದೆ. ಇಷ್ಟು ಗುಂಡಿ ಇದ್ರೆ ಈಗ ಈ ನೀರು ಕಾಣಿಸ್ತಾ ಇದೆ. ಈ ನೀರು ಇದ್ದಾಗ ಇಲ್ಲಿ ವಾಹನ ಸವಾರರಿಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಯಾವ ಪ್ರಮಾಣದಲ್ಲಿ ಗುಂಡಿದೆ ಅಂತ ಗೊತ್ತಾಗುದು. ಈಗ ನಾನು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ, ನನ್ನ ಕಾಲು ಪೂರ್ತಿ ಇದ್ರಲ್ಲಿ ನನ್ನ ಪಾದ ಕಾಣಿಸ್ತಾ ಇಲ್ಲ, ಇಷ್ಟು ಪ್ರಮಾಣದಲ್ಲಿ ಗುಂಡಿ ಇದೆ. ಇದು ಕೇವಲ ಒಂದು ಸ್ಟಾರ್ಟಿಂಗ್ ಅಷ್ಟೇನೆ, ಇನ್ನು ಪಿಕ್ಚರ್ ಅಭಿ ಬಾಕಿ ಹೇ ಬಾಸ್ ಅಂತ ಹೇಳ್ತಾರೆ. ಹಾಗೆ ಇನ್ನು ಸೀದಾ ನಾವು ಈ ರಸ್ತೆಯಿಂದ ಪಿಲ್ಚಂಡಿಕಲ್ಲು ಅಂತ ಹೇಳಿದ್ರೆ mangalore ಕಡೆ ಹೋಗುವಂತಹ ಹೆದ್ದಾರಿಗೆ ಹೋಗುವಂತಹ ಈ ರಸ್ತೆ ಈ ಕನೆಕ್ಟ್ ಆಗುತ್ತೆ. ಇದು ನೀವು ಗುರುವಾಯನಕೆರೆಯಿಂದ ಇಲ್ಲಿ ಈ ರಸ್ತೆ ಮೂಲಕ ಸಾಗಿದ್ರೆ ಯಾಕೆ ಆ ಒಂದು ಹೆದ್ದಾರಿಗೆ ಕನೆಕ್ಟ್ ಆಗೋಕೆ ಒಟ್ಟು 2.5 ಕಿಲೋಮೀಟರ್ ಕೂಡ ಶಾರ್ಟ್ ಆಗುತ್ತೆ. ಹಾಗಾಗಿ ಇದು ಶಾರ್ಟ್ ಕಟ್ ರಸ್ತೆ ಇದು. ಈ ನೋಡ್ಬೋದು ಈಗ ನೀರು ಅಲ್ಲಿ ಬರುವಂತಹ ಆ ಮೋರಿ ನೀರು ಎಲ್ಲ ಕೂಡ ಈ ರಸ್ತೆ ಮೇಲೆ ಹರಿದು ಹೋಗ್ತಾ ಇದೆ. ಹಾಗಾಗಿ ಕೂಡ ಇಲ್ಲಿ ಒಂದು ರಸ್ತೆ ಗುಂಡಿಯಾಗ ಕೂಡ ಕಾರಣ ಆಗಿದೆ. ಒಂದು ಕಡೆ ಯಾವಾಗ 2003ರಲ್ಲಿ SM Krishna ಅವರು CM ಆಗಿದ್ದಾಗ ಈ ರಸ್ತೆಗೆ ಬಂದಿದ್ರು. ಯಾಕಂತ ಹೇಳಿದ್ರೆ KPTC ಎಲ್ಲ ಉದ್ಘಾಟನೆಗೆ ಆವಾಗ ಇಲ್ಲಿ ಡಾಂಬರೀಕರಣ ಆಗಿತ್ತು. ಅದಾಗಿ ಇದೀಗ 22 ವರ್ಷ ಮೇಲಾಗಿದೆ. ಈವರೆ ಕೂಡ ಒಂದು ಸಣ್ಣ ಪ್ರಮಾಣದಲ್ಲಿ ಕೂಡ ಇಂದು ಪ್ಯಾಚ್ ವರ್ಕ್ ಆಗಲಿ ಡಾಂಬರೀಕರಣ ಕೂಡ ಈ ಒಂದು ರಸ್ತೆ ಕಂಡಿಲ್ಲ. ಈಗ ನೋಡ್ತಿರ್ಬೋದು, ನಾನು ಆಗ್ಲೇ ಹೇಳಿದೆ ಪಿಕ್ಚರ್ ಅಭಿ ಬಾಕಿ ಅಂತ. ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇನ್ನು ನಾವು ಮುಂದೆ ಹೋಗ್ತೀವಿ, ಯಾವ ರೀತಿಯಲ್ಲಿ ಈ ಒಂದು ರಸ್ತೆ ಗುಂಡಿದೆ ನಿಮಗೆ ತೋರಿಸ್ತಾ ಹೋಗ್ತೀವಿ, ಬನ್ನಿ. ಈ ಗುಂಡಿಮಯ ರಸ್ತೆ ಬಗ್ಗೆ ಮಾತನಾಡಕ್ಕೆ ಸುಕೇಶ್ ಜೈನ್ ಕಡಂಬು ಇದ್ದಾರೆ. ಇವರು ಶ್ರೀ ಕ್ಷೇತ್ರ ಅರಮನೆ ಬೆಟ್ಟದ ಆಡಳಿತ ಮುಕ್ತೇಶ್ವರ ಕೂಡ ಹೌದು. ಅವರ ಮನೆ ಕೂಡ ಇದೇ ರಸ್ತೆ ಮೂಲಕ ಸಾಗಬೇಕಾಗುತ್ತೆ, ಪ್ರತಿನಿತ್ಯ ಓಡಾಡಬೇಕಾಗುತ್ತೆ. ಈ ರಸ್ತೆಯಿಂದ ಎಷ್ಟು ಸಮಸ್ಯೆ ಆಗ್ತಾ ಇದೆ?
ಖಂಡಿತ ಈ ರಸ್ತೆ ಅಂತ ಹೇಳಿದ್ರೆ ಗುರುಣಕೆರೆಯಲ್ಲಿ ಏನಾದರೂ ಬ್ಲಾಕ್ ಆಗುವಂಥ ಸಮಸ್ಯೆ ಬಂದರೆ ಈ ರಸ್ತೆ ನಮ್ಮ mangalore ಅಥವಾ belthangadyಗೆ ಹೋಗುವಂಥ ಒಂದು ಸಂಪರ್ಕ ರಸ್ತೆ ಆಗಿದ್ದು, ಇದು ಹಲವಾರು ವರ್ಷಗಳಿಂದ ಒಂದು ಗುಂಡಿಮಯ ರಸ್ತೆ ಆಗಿದೆ.
ಹೌದು.
ಹಾಗಾಗಿ ಈ ಜನಗಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ಹಾಗಾಗಿ ಒಂದು ಕೆಲವರು ಅಂತ ಹೇಳಿದ್ರೆ 2 ಕಿಲೋಮೀಟರ್ ದೂರದಿಂದ ಈ ರಸ್ತೆಯನ್ನು ಉಪಯೋಗಿಸುವುದಿಲ್ಲ, ದೂರದಿಂದ ಬರುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ.
ಓಕೆ.
ಹಾಗಾಗಿ ಈ ಗುಂಡಿಮಯ ರಸ್ತೆಯನ್ನು ಒಂದು ನವೀಕರಣಗೊಂಡ್ರೆ ಒಂದು ಉತ್ತಮ ಯೋಗ್ಯ ರಸ್ತೆ ಆಗ್ತದೆ. ಹಾಗೆ ಜನಗಳಿಗೆ ತೊಂದರೆ ಖಂಡಿತವಾಗಿ ತಪ್ತದೆ. ಹಲವಾರು ಮಕ್ಕಳು ಕೂಡ ಈ ರಸ್ತೆಯನ್ನು ಸ್ಕೂಲಿಗೆ ಹೋಗುವ ಮಕ್ಕಳಿರ್ಬೋದು ಅಥವಾ ಒಂದು ನೂರಾರು ಮನೆಗಳು ಇದೆ ಈ ರಸ್ತೆ ಸಂಪರ್ಕ ರಸ್ತೆಯಲ್ಲಿ.
ಹೌದು.
ಹಾಗಾಗಿ ಈ ಒಂದು ರಸ್ತೆ ಅಭಿವೃದ್ಧಿ ಆದರೆ ಎಲ್ರಿಗೂ ಉಪಯೋಗ ಆಗ್ತದೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ ಮೇಡಮ್.
ಇನ್ನು ಅನೇಕ ಮಂದಿ ಹೇಳ್ತಾ ಇದ್ರು, ನಮ್ಗೆ ಈ ರಸ್ತೆಗಿಂತ ಈ ಮಣ್ಣಿನ ರಸ್ತೆನೇ ವಾಸಿ, ನಾವು ಬೇಕಾದ್ರೆ ಇದನ್ನ ಟಾರು ತೆಗಿಯೋಕೆ ರೆಡಿ ಇದ್ದೀವಿ ಅಂತ ಹೇಳ್ತಾರೆ. ಸೊ ಅಂತಹ ಒಂದು
ಅಂದರೆ ಹೌದು ಮೇಡಮ್, ಯಾಕೆ ಅಂತ ಹೇಳಿದ್ರೆ ನಾನು ಹೇಳಿದೆಲ್ಲ ಈ ರಸ್ತೆಯಿಂದ ಹೋಗಲಿಕ್ಕೆ ಕೇಳುವುದಿಲ್ಲ. ಯಾಕೆಂತ ಹೇಳಿದ್ರೆ ಅಷ್ಟೊಂದು ಗುಂಡಿ ಆಗಿದೆ.
ಹೌದು,
ಹಾಗಾಗಿ ಜನಗಳು ನಾವು ಈ ರಸ್ತೆಯನ್ನು ಉಪಯೋಗಿಸುವುದಿಲ್ಲ, ಈಗ ಸ್ವಲ್ಪ ಕಡಿಮೆ ಮಾಡಿದೆ. ನಾವೆಲ್ಲ ಅಂತ ಹೇಳಿದ್ರೆ ಮನೆ ಇದ್ದರೆ ಹೋಗಲೇಬೇಕಾಗಿದ್ದೆ, ಹಾಗೆ ಅನಿವಾರ್ಯವಾಗಿ.
ಹೋಗಿ ಅನಿವಾರ್ಯ.
ಹಾಗೆ ಈ ದೇವಸ್ಥಾನ ಅರಮನೆ ಬೆಟ್ಟ ದೇವಸ್ಥಾನಕ್ಕೆ ಇರ್ಬೋದು ಅಥವಾ ಬೇರೆ ಬೇರೆ ಕಡೆ ಹೋಗುವಂಥವ್ರು ಇರ್ಬೋದು, ಬೇರೆ ಬೇರೆ ಮನೆಗಳಿಗೆ ಹೋಗುವಂಥ ಅವರಿಗೆಲ್ಲರಿಗೂ ಒಂದು ಪ್ರಯೋಜನ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮೇಡಮ್.
ಈ ಅವ್ಯವಸ್ಥೆಯ ಅಗರಾಗಿರುವಂಥ ರಸ್ತೆ ಬಗ್ಗೆ ಮಾತನಾಡೋಕ್ಕೆ ಇಲ್ಲಿರುವಂತಹ ಗ್ರಾಮಸ್ಥ ಸ್ಥಳೀಯರಾಗಿರುವಂತಹ ಸುನೀಶ್ ಜೈನ್ ಇದ್ದಾರೆ. ಸರ್ ನಮಸ್ತೆ, ಇದು ಎಷ್ಟು ವರ್ಷ ಆಗಿರ್ಬೋದು ಸರ್ ಈ ಒಂದು ರಸ್ತೆಗೆ?
ಈ ಒಂದು ರಸ್ತೆಗೆ ಶಕ್ತಿನಗರ ಪಿಲ್ಚಾಮುಂಡಿ ಕಲ್ಲು ರಸ್ತೆಗೆ ಸುಮಾರು ಒಂದು 22 ವರ್ಷಗಳು ಆಗಿವೆ ಡಾಮರೀಕರಣ ಆಗಿ. ಶ್ರೀ SM Krishna ಅವರು ಇಲ್ಲಿ KB ವಿದ್ಯುತ್ ಸ್ಥಾವರವನ್ನು ಉದ್ಘಾಟನೆ ಮಾಡುವಾಗ ಈ ರಸ್ತೆ ಆಗಿದ್ದು, ಅದರ ನಂತರ ಒಂದು ಸಲ ಕೂಡ ಈ ಡಾಮರ್ ಕಂಡಿಲ್ಲ. ನಾವು ಹಲವು ಬಾರಿ ಶಾಸಕರಿಗೆ ಮತ್ತು ಪಂಚಾಯತ್ ಎಲ್ಲರಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ದೇವೆ. ಆದರೂ ಕೂಡ ಈ ರಸ್ತೆ ಡಾಮರೀಕರಣ ಆಗಿಲ್ಲ.
ಓಕೆ, ಸೊ ಇಲ್ಲಿ ನೋಡಿದಾಗ ಇದು ರಸ್ತೆಯಲ್ಲಿ ಗುಂಡಿ ಅಥವಾ ಗುಂಡಿಲಿ ರಸ್ತೆ ಅಂತ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಇದು ಎಷ್ಟು ಕಡೆಗೆ ಜಾಯಿಂಟ್ ಆಗುವಂಥ ರಸ್ತೆ ಇದು, ಮತ್ತು ಎಷ್ಟು ಶಾರ್ಟ್ ಕಟ್ ಆಗುತ್ತೆ ಅಂತ ಬೇರೆ ಕಡೆ ಹೋಲಿಕೆ ಮಾಡಿದರೆ?
ಈ ರಸ್ತೆ ಈ ಕಡೆ mangalore ಕಡೆ ಮೇನ್ ರೋಡ್ಗೆ ಟಚ್ ಆಗುತ್ತೆ, ಮತ್ತು ಈ ಕಡೆ ಉಪ್ಪಿನಂಗಡಿ ರೋಡಿಗೆ ಕೂಡ ಟಚ್ ಆಗುತ್ತೆ. ಈ ಒಂದು ರಸ್ತೆ ದುರಸ್ತಿ ಕಂಡ್ರೆ ಒಳ್ಳೆಯದಾದರೆ ನಮ್ಮ ಗುರುವಾಯನಕೆರೆ ಸಿಟಿ ಟ್ರಾಫಿಕ್ ಜಾಮ್ ಆಗೋದು ಖಂಡಿತ ತಪ್ತದೆ. ಇದು ಆ್ಯಕ್ಚುಲಿ ಇಷ್ಟು ತನಕ ಆಗಬೇಕಿತ್ತು, ಯಾಕೆ ದುರಸ್ತಿ ಆಗಲಿಲ್ಲ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿ ಉಳಿದಿದೆ.
ನೀವೊಂದು ಅಂದಾಜು ಎಷ್ಟು ಸಲ ಮನವಿ ಕೊಟ್ಟಿರ್ಬೋದು ಅಂತ?
ನಾವೊಂದು 4-5 ಸಲ ಕೊಟ್ಟಿದ್ದೇವೆ ಪಂಚಾಯತಿಗೆ. ಪ್ರತಿ ಸಲ ಇಲ್ಲಿ ಪಂಚಾಯತಿ ಎಂಥ ಕೆಲಸ ಆಗಬೇಕಾದ್ರೂ ಇದನ್ನು ಅವರ ಸ್ಥಳೀಯ ಮೆಂಬರಲ್ಲಿ ನಾವು ಇದನ್ನು ಹೇಳ್ತಾ ಇರ್ತೇವೆ. ಇದು ನಮ್ಮ ಗ್ರಾಮ ಪಂಚಾಯತಿಗೆ ಇದು ಬರುವುದಿಲ್ಲ ಈ ರಸ್ತೆ, ಜಿಲ್ಲಾ ಪಂಚಾಯತಿಗೆ ಬರ್ತದೆ ಅಂತ ಅವರು ಹೇಳ್ತಾರೆ. ಜಿಲ್ಲಾ ಪಂಚಾಯತಿಯ ಇಲ್ಲಿಯ ನಮ್ಮ ಮೆಂಬರಲ್ಲಿ ಕೂಡ ಹೇಳಿದಾಗ ಮಾಡ್ತೇವೆ ಮಾಡ್ತೇವೆ ಅನ್ನೋದೇ ಒಂದು ಅವರ ಉತ್ತರ ಆಗಿಬಿಟ್ಟಿದೆ. ಹೌದು.
ಓಕೆ, ನಿಮಗೆ ಇದರಿಂದ ಎಷ್ಟು ಸಮಸ್ಯೆ ಆಗ್ತಾದೆ ಈ ಒಂದು ರಸ್ತೆಯಿಂದ ಓಡಾಡೋಕ್ಕೆ? ಅಂದರೆ ಪ್ರತಿನಿತ್ಯ ನೀವು ಈ ನಿಮ್ಮ ಮನೆಯಿಂದ ಹೊರಗೆ ಬರಬೇಕು, ಇದೇ ರಸ್ತೆ ಮೂಲಕ ಹೋಗಬೇಕಾಗುತ್ತೆ. ಸೊ ಎಷ್ಟು ಕಷ್ಟ ಆಗುತ್ತೆ. ಅದರಲ್ಲೂ ಕೂಡ ಈಗ ಮಳೆಗಾಲ, ನಿಮಗೆ ಹಳ್ಳ ಇದ್ರೂ ಕೂಡ ಗೊತ್ತಾಗೋದಿಲ್ಲ, ಗುಂಡಿಯ ಡೆಪ್ತ್ ಗೊತ್ತಾಗೋದಿಲ್ಲ, ಎಷ್ಟು ಕಷ್ಟ ಆಗ್ತಾ ಇದೆ ಅಂತ?
ತುಂಬ ಕಷ್ಟ ಆಗುತ್ತೆ ಮೇಡಮ್. ಇಲ್ಲಿ ಬರುವಾಗ ನಾವು ತಿಂಗಳಿಗೊಮ್ಮೆ ಗಾಡಿಯನ್ನು ಸರ್ವಿಸ್ ಇಡಬೇಕಾಗ್ತದೆ. ನಮ್ಮ ಈ ಕಾರಿನ ಬೂಸ್ಟ್ ಎಲ್ಲ ಹೋಗೋದ್ರಿಂದ ಅದರ ರಿಪೇರಿ. ಮತ್ತು ಈ ನಾವು ನಮ್ಮ ಮನೆಯನ್ನು ಅಡ್ರೆಸ್ ಇಲ್ಲಿ ಅಂತ ಹೇಳುವಾಗ ಇಲ್ಲಿ ಇಲ್ಲಿ ಅಂದರೆ ನಾವು ಬರೋದಿಲ್ಲ, ನೀವು ಅಲ್ಲಿಗೆ ಸಿಟಿಗೆ ಬನ್ನಿ, ಅಲ್ಲಿ ಮಾತಾಡುವ ಅಂತ ಹೇಳುವ ಪ್ರಶ್ನೆ ಕೂಡ ಆಗಿದೆ. ಈ ರೋಡ್ ಕಂಡ್ರೆ ಜನರಿಗೆ ಭಯ ಒಂಥರ ಆಗಿದೆ ಈ ದುರಸ್ತಿ ಆಗದೇ ಇರೋದ್ರಿಂದ.
ಸೊ ನಿಮ್ಮ ಒಂದು ಒತ್ತಾಯ ಏನು ಅಂತ?
ನಮ್ಮ ಒತ್ತಾಯ ಏನಂದರೆ, ಇಲ್ಲಿ ಜನಪ್ರತಿನಿಧಿಗಳಿಗೆ ನೀವು ಆದಷ್ಟು ಬೇಗ ಈ ರಸ್ತೆಯನ್ನು ಸರಿ ಮಾಡಬೇಕು ಇದನ್ನು, ಇಲ್ಲದ್ರೆ ತುಂಬ ತುಂಬ ತೊಂದರೆ ಆಗ್ತದೆ ಜನರಿಗೆ ಅಂತ ನಮ್ಮ ಒಂದು ಬೇಡಿಕೆ.
ಇದೀಗ ಈ ರಸ್ತೆಯನ್ನು ಕೊಂಡಾಡೋಕೆ ಇರುವಂಥ ಸ್ಥಳೀಯರಾಗಿರುವಂಥ ನಾರಾಯಣ್ ಆಚಾರ್ಯ ಇದ್ದಾರೆ. ಸರ್, ನಾವೀಗ ಇಲ್ಲಿ ರಸ್ತೆಗೆ ಬಂದ್ವಿ, ಆ್ಯಕ್ಚುಲಿ ಇದೆಲ್ಲ ನಮ್ಮದೇ ಏರಿಯಾ. ಇಲ್ಲಿ ಬಂದಾಗ ಒಂದು ರಸ್ತೆಯಲ್ಲಿ ಒಂದು ನೂರಾರು ಸ್ವಿಮ್ಮಿಂಗ್ ಪೂಲ್ ಇದೆ. ನೀವು ಒಂದು ಎಷ್ಟು ಸಲ ಈಜಾಡಿರ್ಬೋದು ಸರ್ ಇದರಲ್ಲಿ?
ನಮಗೆ ಅಂದರೆ ಈಜಾಡಲಿಕ್ಕೆ ಜಾಸ್ತಿ ಸಿಗಲಿಲ್ಲ, ಬಿದ್ದದ್ದೇ ಜಾಸ್ತಿ. ನಾವು ಬಿದ್ದದ್ದು ಜಾಸ್ತಿ ಅಂದರೆ ಒಂದು 2-3 ಸಲ ಆಗಿದೆ ಬಿದ್ದು. ಮತ್ತು ಹೇಳಲಿಕ್ಕೆ ಒಳ್ಳೆಯದಾಗೋದಿಲ್ಲ, ನಮ್ಮವರೇ ಎಲ್ಲ ಕಾರ್ಯಕರ್ತರಿರುವಾಗ ಹೇಳಲಿಕ್ಕೆ ಒಳ್ಳೆಯದಾಗೋದಿಲ್ಲ. ಅಂದರೆ ನಾವು ಫೀಲ್ಡಿಗೆ ಹೋಗುವಾಗ ನಮಗೆ ಮನೆ ಮನೆಯವರು ಮೊನ್ನೆ ಒಬ್ಬರು ಬೈದಿದ್ದಾರೆ, ಇನ್ನೊಂದು ಬೈದು ಕಳಿಸ್ತೇನೆ ಅಂತ ಹೇಳಿದರು ಇನ್ನೊಮ್ಮೆ ಫೀಲ್ಡಿಗೆ ಬಂದರೆ. ಹಾಗೆ ನಮಗೆ ಯಾರ ಹತ್ರ ಹೇಳಲಿಕ್ಕೆ ಆಗೋದಿಲ್ಲ. ಇದು BJP ಸಹ ಹಾಗೆ, ಕಾಂಗ್ರೆಸ್ ಬಂದರೆ ಕಾಂಗ್ರೆಸ್ ಸಹ, BJP ಅಂದರೆ ನಮಗೆ ರೋಡ್ ಆದರೆ ಆಯಿತು, ಯಾರು ಸಹ ಆಗಲಿ ಆಗ್ತದೆ, ನಮಗೆ ತೊಂದರೆ ಇಲ್ಲ.
ಇಲ್ಲಿ ಪಕ್ಷ ಬೇಡ, ರಾಜಕೀಯ
ಪಕ್ಷ ಬೇಡ ನಮಗೆ. ಅಂದರೆ ದಿವಸಕ್ಕೆ ಒಂದು 20 ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ ಇಲ್ಲಿ ಮಿಲ್ಲಲ್ಲಿ. ಕಮ್ಮಿ ಆದರೂ ದಿವಸದಲ್ಲಿ ಒಂದು 10 ಸಲ ಹೋಗಲಿಕ್ಕೆ ಸಿಗ್ತದೆ ನನಗೆ. ಮನೆ ಕಡೆ ಜಾಸ್ತಿ, ಈ ಕಡೆ ರೋಡ್ ಜಾಸ್ತಿ ನನಗೆ ಯೂಸ್ ಆಗೋದು. ಅಂದರೆ ನಮಗೆ ಒಂದು 2-3 ಸಲ ಬಿದ್ದ ಆಗಿದೆ.
ಅಂದರೆ ಜಾಸ್ತಿ ಪೆಟ್ಟಾಗಲಿ. ಮೊನ್ನೊಬ್ಬರು ಇಲ್ಲಿ ಆ್ಯಕ್ಟಿದವರು ಬಿದ್ದರು. ಬಿದ್ದಂತ ಹೇಳುವಾಗ ವಿಡಿಯೋ ಮಾಡುವಾಗ ಹೇಳಿದರು, ಬೇಡ ನೀವು ವಿಡಿಯೋ ಮಾಡಬೇಡಿ, ಪಬ್ಲಿಕ್ ಆಗ್ತದೆ ಬೇಡ ಅಂತ. ಇಷ್ಟು ದೊಡ್ಡ ಕಲ್ಲು ಸಿಕ್ಕಿ ಪಲ್ಟಿ ಆದರು ಅವನಿಗೆ ಸ್ವಲ್ಪ ಗಾಯ ಆಗಿದೆ.
ಓಕೆ.
ಮತ್ತು ಯಾರ ಹತ್ರ ಹೇಳುದು? ಒಂದು 2-3 ಸಲ ಹೋಗಿ.
ಎಷ್ಟು ವರ್ಷ ಆಯ್ತು ಇಲ್ಲಿ?
20 ವರ್ಷ ಆಯ್ತು ನಾವು ಇಲ್ಲಿ ಬಂದು.
ಇಲ್ಲಿ ಪ್ಯಾಚ್ ವರ್ಕ್ ಕೂಡ
ಇಲ್ಲ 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 ಇಲ್ಲ, ಆಗಲಿಲ್ಲ ಆಗಲಿಲ್ಲ. ನಮಗೆ ದಿವಸದಲ್ಲಿ ಹೋಗುವಾಗ ಗೊತ್ತಾಗ್ತದಲ್ಲ. ಈ ಕಡೆ ಪಿಲ್ಚಾಣಿಗಲ್ಲಿನ ತನಕ ಇದೇ ಜಾಸ್ತಿ ಇರುವುದು, ಅಲ್ಲಿ ಸಿಮ್ಗಳು ಜಾಸ್ತಿ ಉಂಟು ಅಲ್ಲಿ. ದೊಡ್ಡ ದೊಡ್ಡ ಮಳೆಗಾಲದಲ್ಲಿ ಮಕ್ಕಳೆಲ್ಲ ಒಮ್ಮೊಮ್ಮೆ ಕ್ಲಾಸ್ಗೆ ಹೋಗೋ ವಾಪಸ್ ಹೋಗಿದ್ದುಂಟು ಇಲ್ಲಿ. ಕೆಲವು ನೋಡಿದ್ದೇವೆ ನಾವು, ನೀರ ಎಲ್ಲ ಕೆಸರೆಲ್ಲ ಆಗಿ ವಾಪಸ್ ಹೋಗಿದ್ದಾರೆ. ಹೌದು, ಬಟ್ಟೆಗೆಲ್ಲ ಆಗಿ ವಾಪಸ್ ಹೋಗಿದ್ದಾರೆ.
ಓಕೆ. ಸೊ ನೀವು ಯಾವ ತರ ಕೂಡ ಬೇಡಿಕೆ ಯಾವ ತರ ಮಾಡಿದಿರಿ ಇದಕ್ಕೆ ರಸ್ತೆಗೋಸ್ಕರ?
ತುಂಬ ಸಲ ಹೋಗಿ ಆಗಿದೆ. ನಾವು ಸಣ್ಣ ಮಟ್ಟದಲ್ಲಿ ಸಹ ಹೋಗಿದ್ದೇವೆ, ಸಣ್ಣ ಸಣ್ಣ ಕಾರ್ಯಕರ್ತನ್ನು ಕರ್ಕೊಂಡು. ಮೊನ್ನೆ ನಮಗೆ ಆಗಲಿಲ್ಲ ಅಂತ ದೊಡ್ಡ ದೊಡ್ಡವರು ಸಹ ಹೋಗಿದ್ದಾರೆ ಸ್ವಲ್ಪ. ಹೌದು, ಪ್ರಭಾವಿಗಳು ಬರಲಿ ಅಂತ. ಅದು ಸಹ ಹೋಗಿ ಪ್ರಯೋಜನ ಏನಿಲ್ಲ. ಮತ್ತು ಎಂಥ ವಿಷಯ ಅಂತ ಗೊತ್ತಾಗೋದಿಲ್ಲ, ಯಾಕೆ ಮಾಡೋದಿಲ್ಲ ಅಂತ ಗೊತ್ತಾಗೋದಿಲ್ಲ ನಮಗೆ. ಮತ್ತು ಮಂಗಳೂರಿಗೆ ಹೋಗುವವರು ಅಲ್ಲಿ ರೋಡ್ ಬ್ಲಾಕ್ ಆದರೆ ಇದೇ ರೋಡಲ್ಲಿ ಹೋಗುವುದು. ನಾವೊಮ್ಮೆ JCBಯಲ್ಲಿ ಗುಂಡಿ ತೆಗೆದು ಒಮ್ಮೆ ಪ್ರತಿಭಟನೆ ಮಾಡುವಂತೆಲ್ಲ ಜನ ಒಟ್ಟಿಗೆ ಮಾಡಿದ್ವಿ. ಮತ್ತು ನಮ್ಮವರಿಗೆ ಬೇಜಾರಾಗ್ತದೆ ಅಂತ ಹೇಳಿ ನಾವು ಅದನ್ನು ಕೈ ಬಿಟ್ವಿ. ಇನ್ನೊಂದು ಸಲ ಬರುವ ಹೀಗೆ ಇದು ಮಳೆಗಾಲದಲ್ಲಿ ಹೀಗೆ ಹೋದರೆ ನೆಕ್ಸ್ಟ್ ನಾವು ಡಾಮರನ್ನು JCBಯಲ್ಲಿ ತೆಗೆದು ಮಡ್ ರೋಡಲ್ಲೇ ಮಾಡೋದು.
ಇದಕ್ಕಿಂತ
ಮಡ್ ರೋಡ್ ಒಳ್ಳೆಯದು. ನಮ್ಮ ಆ ಕಡೆ ಎಲ್ಲ ಮೊದಲು ಮಡ್ ರೋಡ್ ಇತ್ತು, ತೊಂದರೆ ಇಲ್ಲ, ಅದರಲ್ಲಿ ಏನು ಇಲ್ಲ. ಇದು ಡಾಮರ್ ಅರ್ಧಂಬರ್ಧ ಸರಿ ಇಲ್ಲದ ಕಾರಣ ಬಿದ್ದು ಜಾಸ್ತಿ ಪೆಟ್ಟಾಗಿರೋರೇ ಇರುವುದು ಇಲ್ಲಿ. ಗೊತ್ತುಂಟು ಅವರಿಗೆ ಸಹ ಇಲ್ಲಿ. ಮತ್ತೆ ನೋಡಿ, ಅಲ್ಲಿ ಮೈನ್ ರೋಡಲ್ಲಿ ರಾಜಕಾರಣಿಗಳು ಬರ್ತಾರೆ, ಆದರೆ ಮಂಗಳೂರಿಗೆ ಹೋಗೋ ಅವರು ಆ ಕಡೆ ಹೋಗ್ತಾರೆ ಮೈನ್ ರೋಡಲ್ಲಿ, ಈ ರೋಡಲ್ಲಿ ಬರೋದಿಲ್ಲ ಅವರು. ಬಂದರೆ ಗೊತ್ತಾಗ್ತದೆ ಅವರಿಗೆ. ಹಾಗೆ.
ಸೊ ಇಲ್ಲಿ ಸುಮಾರು ಒಂದು ಎಷ್ಟು ಮನೆ ಇರ್ಬೋದು ಅಂದಾಜು ಈ ಒಂದು ರಸ್ತೆ ಮೂಲಕ ಹೋಗ್ಬೇಕಂತ ಅವ್ರಿಗೆ?
ಒಂದು 200-300 ಮನೆ ಜಾಸ್ತಿ ಉಂಟು, ಜಾಸ್ತಿ ಉಂಟು.
ಇದೇ ರಸ್ತೆ
ಇರುವುದು ಅವರಿಗೆ, ಬೇರೆ ರಸ್ತೆ ಇಲ್ಲ.
ಓಕೆ. ಸೊ ಶಾಲೆಗೆ ಹೋಗುವ ಮಕ್ಕಳು ಕೂಡ
ಇದೇ ರಸ್ತೆಯಲ್ಲಿ ಹೋಗಬೇಕು. ಅಂದರೆ ಈಗ ಹೌದು, ಕೆಲವು ಸಲ ಮಕ್ಕಳು ವಾಪಸ್ ಹೋಗಿದ್ದು ಉಂಟು ಇಲ್ಲಿ. ಬೇಕಾದರೆ ಅಲ್ಲಿ ಅವರು ಕೇಳ್ಬೋದು, ಅಲ್ಲಿ ಅವ್ರಿಗೆ ಹೇಳ್ತಾರೆ, ಅವರು ಹೇಳ್ತಾರೆ.
ಇದೀಗ ನಾವೀಗ ಪಿಲ್ಚಂಡಿಕಲ್ಲು ಹತ್ರ ಇದ್ದೀವಿ, ಅಂದರೆ ರಸ್ತೆಯ ಆ ಕೊನೆಯ ಭಾಗ. ಇದರ ಬಗ್ಗೆ ಮಾತಾಡೋಕ್ಕೆ ಇಲ್ಲಿರುವ ಸ್ಥಳೀಯರಿದ್ದಾರೆ. ಸರ್, ಈಗ ಈ ರಸ್ತೆ ಗುಂಡಿ ಸುಮಾರು ವರ್ಷ ಆಯಿತು ಈ ರಸ್ತೆ ರಿಪೇರಿ ಕಾಣದೆ, ಎಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ?
ತುಂಬ ಸಮಸ್ಯೆ ಆಗ್ತಾ ಇದೆ ಮೇಡಮ್ ಇಲ್ಲಿ. ಯಾಕಂದರೆ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಆ ಕಡೆ ಈ ಕಡೆ ಅಂಗಡಿಗೆ ಮುಂಗಡಿಗೆಲ್ಲ ಹೋಗಿ ಬರುವಾಗ ಒಂದು ಹಿಂದೆಗಡೆಯಿಂದ ಗಾಡಿ ಬಂದು ನಿನ್ನೆ ತಾನೇ ಒಂದು ಚಿಕ್ಕ ಮಗುವಿಗೆ ಆಕ್ಸಿಡೆಂಟ್ ಆಗಿ ಆ ಮಗುವಿನ ಮೂಗು ಮುಸುಟೆಲ್ಲ ತುಂಬ ಪೆಟ್ಟಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಯಾಕಂದರೆ ಇಲ್ಲಿ ಈ ದಾರಿಯಲ್ಲಿ ಹೋಗುವವರು ಬರುವ ತುಂಬ ಗಾಡಿ ಇದೆ, ಆದರೂ ಯಾರೂ ಇದು ಈ ಕಡೆ ಗಮನ ಕೊಡುವುದಿಲ್ಲ. ಅಧಿಕಾರಿಗಳು ಅವರ ಎಲೆಕ್ಷನ್ಗೆ ಅವಕಾಶ ಇದ್ದ ಎಲೆಕ್ಷನ್ ಬೇಕಾದ ಟೈಮಲ್ಲಿ ಇಲ್ಲಿಗೆ ಬರ್ತಾರೆ, ನಂತರ ಇಲ್ಲಿಗೆ ತಿರುಗಿ ನೋಡುವುದಿಲ್ಲ. ಈ ಭಾಗಕ್ಕೆ ಇಲ್ಲಿ ಯಾರು ಇದ್ದಾರೆ ಇಲ್ವಾ ಅಂತ ಯಾರಿಗೂ ಗೊತ್ತಿರುವುದಿಲ್ಲ. ಜನಗಳಿದ್ದಾರೆ ಅಷ್ಟೊಂದು ನಿರ್ಲಕ್ಷ್ಯವಾಗಿ ಈ ಕಡೆ.
ಇರ್ಬೋದು
ಅದು ಯಾಕಂತ ಹೇಳಿದರೆ ಇಲ್ಲಿ ಅವರಿಗೆ ಬೇಕಾದ ಇಲ್ಲಿ ಫೆಸಿಲಿಟಿ ನಮ್ಮಿಂದ ಓಟು ಮಾತ್ರ ಅವರಿಗೆ ಬೇಕಾಗಿರುವುದು, ಬೇರೆ ಏನು ಅವರಿಗೆ ಅವಶ್ಯಕತೆ ಇರುವುದಿಲ್ಲ ಇಲ್ಲಿ. ಇವಾಗ ನಾವು ಓಟಿಗೆ ಬರುವಾಗ ಅಕ್ಕ ತಂಗಿ ಅಣ್ಣ ತಮ್ಮ ಅಂತೇಳಿ ಎಲ್ಲ ಎಲ್ಲ ರೀತಿಯಲ್ಲಿ ಮಾತಾಡ್ಕೊಂಡು ಬರ್ತಾರೆ. ಇವಾಗ ಇಲ್ಲಿ ಅದು ನಾವು ನೋಡಿದ ಪ್ರಕಾರ ಒಂದು 20 ವರ್ಷದಿಂದ ಈ ದಾರಿಯಲ್ಲಿ ಒಂದು ಒಂದು ಜಲ್ಲಿ ಕೂಡ ಹಾಕಲಿಲ್ಲ, ಬರೀ ಇದೇ ಥರ ಇದೆ.
ಹೌದು.
ಇದು ಅಧಿಕಾರಿಗಳು ಸ್ವಲ್ಪ ಗಮನವಿಟ್ಟು ಇದನ್ನು ತಿಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ಅವರಿಗೂ ಒಳ್ಳೆ ಒಳ್ಳೆ ರೀತಿಯಲ್ಲಿ ಒಂದು ಉಪಕಾರವೂ ಆಗ್ತದೆ. ಇಲ್ಲದಿದ್ದರೆ ಸುಮ್ಮನೆ ಇಲ್ಲಿ ಎಲೆಕ್ಷನ್ ಓಟಿಗಾಗಿ ಬಂದರೆ ಏನು ಲಾಭ ಇರ್ತದೆ ಇಲ್ಲಿ? ನಾವು ಬಹಿಷ್ಕರಣೆ ಮಾಡಬೇಕಾಗ್ತದೆ, ಓಟಿಗಾಗಿ ಬರಬೇಡಿ ಅಂತೇಳಿ.
ನಾನು ಆಗಲೇ ಸ್ಟಾರ್ಟ್ ಮಾಡಿದಾಗ KPTCL ರಸ್ತೆ ಮೂಲಕ ಸ್ಟಾರ್ಟ್ ಮಾಡಿದೆ. ಈಗ ಎಂಡ್ ನಾನೀಗ ಪಿಲ್ಚಂಡಿ ಕಲ್ಲು ಹತ್ರ ಇದ್ದೀನಿ. ಇದು mangalore ಕಡೆ ಹೋಗುವಂಥ ರಾಷ್ಟ್ರೀಯ ಹೆದ್ದಾರಿ. ಸೊ ನಾನು ಆಗಲೇ ಹೇಳ್ದಂಗೆನೆ ಆ ಒಂದು ರೋಡಲ್ಲಿ ಬಂದಾಗ ಒಂದು 2.5 ಕಿಲೋಮೀಟರ್ ಶಾರ್ಟ್ ಕಟ್ ಆಗುತ್ತೆ ಈ ರಸ್ತೆ ಮೂಲಕ ಬಂದಾಗ. ಆದರೆ ಏನು ಮಾಡೋದು ಅಂತ ಹೇಳಿದ್ರೆ, ಈ ರಸ್ತೆ ಗುಂಡಿ ಇರೋ ಕಾರಣಕ್ಕೋಸ್ಕರ ಅನೇಕ ವಾಹನಗಳು ಈ ರಾಷ್ಟ್ರೀಯ ಹೆದ್ದಾರಿ ಮೂಲಕನೇ ಹೋಗಿ ಗುರುವಾಯನಕೆರೆ ಮೂಲಕ ಮೂಡುಬಿದ್ರಿಗೆ ಹೋಗುವಂಥ ಕೆಲಸವನ್ನ ಮಾಡ್ತಾರೆ. ಆದರೆ ಇಲ್ಲಿ ಪ್ರತಿಯೊಬ್ಬರು ಹೇಳೋದು, ಒಂದು ವೇಳೆ ಇಲ್ಲಿ ಈಗ 20 ವರ್ಷಗಳ ಮೇಲಾಯಿತು ಒಂದು ಜಲ್ಲಿ ಕಲ್ಲು ಕೂಡ ಬಿದ್ದಿಲ್ಲ. ಹಾಗಾಗಿ ಬರೀ ಓಟು ಬಂದಾಗ ಮಾತ್ರ ಎಲ್ಲರೂ ಕೂಡ ಅಮ್ಮ ಅಕ್ಕ ಅಣ್ಣ ಅಂತ ಹೇಳ್ಕೊಂಡು ಈ ರಸ್ತೆ ಮೇಲೆ ಬರ್ತಾರೆ, ಈ ಮನೆ ಮನೆಗೆ ಬರ್ತಾರೆ. ಆದರೆ ಇದೀಗ ಇಷ್ಟು ವರ್ಷ ಆದ್ರೂ ಕೂಡ ನಮ್ಮ ಬೇಡಿಕೆ ಯಾರು ಕೂಡ ಅಸ್ತು ಅಂತಿಲ್ಲ. ನಮ್ಗೆ ಇಲ್ಲಿ ರಸ್ತೆ ಇಲ್ಲ, ಓಡಾಡೋಕೆ ತುಂಬಾ ಕಷ್ಟ ಆಗುತ್ತೆ, ಶಾಲಾ ಮಕ್ಕಳಿಗೆ ಕಷ್ಟ ಆಗುತ್ತೆ. ಶಾಲಾ ಮಕ್ಕಳು ಈ ರಸ್ತೆಯಲ್ಲಿ ಮಳೆಗಾಲ ಸಂದರ್ಭದಲ್ಲಿ ಓಡಾಡಬೇಕಾದ್ರೆ ಈ ವಾಹನಗಳಿಂದ ಚೆಲ್ಲುವಂತ ಆ ಕೆಸರುಮಯ ನೀರಿಂದಾಗಿ ಅವ್ರು ಮತ್ತೆ ವಾಪಸ್ ಮನೆಗೆ ಹೋಗುವಂತ ಪ್ರಮೇಯ ಕೂಡ ಇದೆ ಅಂತ ಅನೇಕ ಮಂದಿ ಆಗ ಹೇಳಿದ್ರು. ಹಾಗಾಗಿ ನಾನು ಕೂಡ ಈಗ ಇಲ್ಲಿದ್ದೀನಿ, ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿ ನಿಮಗೆ ವಿಡಿಯೋ ಕೂಡ ತೋರಿಸ್ತಾ ಇದೀವಿ ನಾವು. ಆ ವಿಡಿಯೋದಲ್ಲಿ ನಾವು ಅಂದ್ರೆ ವಾಹನದಲ್ಲಿ ಬರ್ಬೇಕು, ನಮ್ಮ ವಾಹನ ಮೂಲಕ ಬರ್ಬೇಕಾದ್ರೆ ವಿಡಿಯೋ ಮಾಡಿರುವ ಚಿತ್ರೀಕರಣ ಇದೆ, ಅಲ್ಲಿ ನೋಡ್ಬೋದು ನೀವು ಯಾವ ಥರ ನಮ್ಮ ಮೊಬೈಲ್ ಶೇಕ್ ಆಗ್ತಾ ಇತ್ತು ಅಂತ. ಹಾಗಾಗಿ ನಾವು ಒಳಗೆ ಇರುವವರು ಕೂಡ ಅದೇ ರೀತಿಯಾಗಿ ಶೇಕ್ ಆಗ್ತಾ ಇರ್ತೀವಿ, ಅಂದ್ರೆ ಅಷ್ಟು ಗುಂಡಿ ಈ ರಸ್ತೆಲಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಒಂದು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ, ಇನ್ನಾದ್ರೂ ಈಗ 20 ವರ್ಷದಿಂದ ಜಲ್ಲಿ ಕಲ್ಲು ಬಿದ್ದಿಲ್ಲ, ಪ್ಯಾಚ್ ವರ್ಕ್ ಕೂಡ ಆಗಿಲ್ಲ, ಹಾಗೆ ಇನ್ನಾದ್ರೂ ಜನಪ್ರತಿನಿಧಿಗಳು ಇಲ್ಲಿ ಬರಲಿ, ಈ ಒಂದು ರಸ್ತೆಯ ಒಂದು ಡಾಮರೀಕರಣ ಮಾಡಲಿ, ನಮಗೆ ಸಹಾಯವನ್ನು ಮಾಡಲಿ ಅಂತ ಆಗ್ರಹವನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಐತೇಶ್ ಜೊತೆ ಶ್ರೇಯ ಶೆಟ್ಟಿ, Suddi News, Belthangady.